ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Raghavendra Talawar. ಸ್ನೇಹಿತರೆ, ಇತ್ತೀಚೆಗೆ ಹಾಸನ ಲೈಂಗಿಕ ಹಗರಣದ ಕುರಿತು ಹತ್ತು ಹಲವಾರು ಆರೋಪ ಪ್ರತ್ಯಾರೋಪಗಳು ರಾಜ್ಯದ ಪ್ರಭಾವಿ ಜನನಾಯಕರಿಂದ ಬರ್ತಾ ಇರೋದು ತುಂಬ ದುಃಖದ ಸಂಗತಿಯಾಗಿ, ತುಂಬ ಒಂದು ಬೇಸರದ ಸಂಗತಿಯಾಗಿ ಮಾರ್ಪಟ್ಟಿದೆ. ಕಾರಣ ಇಷ್ಟೇ, ತತ್ವ ಆದರ್ಶಗಳ ಮೌಲ್ಯಯುತ ರಾಜಕಾರಣಕ್ಕೆ ಹೆಸರುವಾಸಿಯಾಗಿರುವ ಕರ್ನಾಟಕ ರಾಜ್ಯ ಇವತ್ತು ಆರೋಪ ಪ್ರತ್ಯಾರೋಪದ ಹೆಸರಲ್ಲಿ ಕೆಸರ ಕೆಸರೆರಚಾಟದಲ್ಲಿ ತಲ್ಲೀನವಾಗಿರುವುದು ನಿಜಕ್ಕೂ ರಾಜಕಾರಣದ ಒಂದು ಬೇಸರದ ಸಂಗತಿಯಾಗಿ ಮಾರ್ಪಟ್ಟಿದೆ. ವಿಶೇಷವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ನಡೆಯುತ್ತಿರುವ ಈ ಒಂದು ಒಂದು ದ್ವಂದ್ವ ಯುದ್ಧ ಏನು ಈ ಒಕ್ಕಲಿಗರ ಸಾಮ್ರಾಜ್ಯದ ಪಾರುಪತ್ಯಕ್ಕೆ ತಮ್ಮ ತಾವೇ ಒಂದು ಪ್ರಶ್ನಾತೀತ ನಾಯಕರಾಗಿ ಬೆಳೆಯಬೇಕೆನ್ನುವ ಒಂದು ಹಂಬಲದಲ್ಲಿ ತಲ್ಲೀನವಾಗಿರತಕ್ಕಂತಹ ಈ ಇಬ್ಬರು ನಾಯಕರ ಒಂದು ರಾಜಕೀಯ ಮೇಲ್ನೋಟ ತುಂಬ ಕೀಳು ಮಟ್ಟದ್ದಾಗಿದೆ ಮತ್ತು ಕೀಳು ರುಚಿಯ ಅಭಿ ಅಭಿರುಚಿಯ ರಾಜಕಾರಣವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಹತ್ತು ಹಲವಾರು ಸಮಸ್ಯೆಗಳು ಇದ್ದು, ಅದು ಇಂದಿನ ಬೇಸಿಗೆ ಕಾಲದ ಬರಗಾಲದ ಹಿನ್ನೆಲೆಯಲ್ಲಿ ಶುದ್ಧ ಕುಡಿಯುವ ನೀರು, ಜನಜಾನುವಾರುಗಳಿಗೆ ಕುಡಿಯುವ ನೀರು ಮತ್ತು ಮೇವು ಬ್ಯಾಂಕ್ಗಳ ನಿರ್ಮಿತವಾದಂತಹ ಮೇವುಗಳ ಪೀರು ಪೂರೈಕೆ, ಅದೇ ತೆರನಾಗಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಹಳ್ಳಿಗಳಿಂದ ಜನರ ಏನು ಈ ಉದ್ಯೋಗಕ್ಕಾಗಿ ಗುಳೆ ಹೊರಡುವ ಸಂದಿಗ್ಧ ಪರಿಸ್ಥಿತಿ ಬಂದಂತಹ ಹಿನ್ನೆಲೆಯಲ್ಲಿ ಅದಕ್ಕೆ ಸರ್ಕಾರದಿಂದ ಏನಾದರೂ ಒಂದು ಉದ್ಯೋಗ ಖಾತ್ರಿ ಯೋಜನೆಗಳನ್ನು ಆಯಾ ಭಾಗದಲ್ಲಿ ಆಯಾ ಊರುಗಳಲ್ಲಿ ಕೊಡ್ತಕ್ಕಂತಹ ಕೆಲಸ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಜವಾಬ್ದಾರಿಯುತವಾದಂತಹ ಸಂದರ್ಭದಲ್ಲಿ ಇನ್ನೇನು ಈ ಚುನಾವಣಾ ಸಂದರ್ಭದಲ್ಲಿ ಈ ರೀತಿಯ ಒಂದು ಆರೋಪ ಪ್ರತ್ಯಾರೋಪ ಮತ್ತು ಲೈಂಗಿಕ ಹಗರಣದ ಕುರಿತಾಗಿ ಮಾಡುತ್ತಿರುವಂತಹ ಈ ಒಂದು ರಾಜಕಾರಣ ನಿರ್ದ ನಿಜಕ್ಕೂ ಕನ್ನಡಿಗರ ದುರಾದೃಷ್ಟ ಎನ್ನುವ ಮಾತನ್ನು ನಾನು ಅತಿ ಬೇಸರದಿಂದ ಹೇಳಲಿಕ್ಕೆ ಬಯಸ್ತೇನೆ. ಕಾರಣ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ತೇಜೋವಧೆಗೆ ಮತ್ತು ಅವರ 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 ಕುಟುಂಬಕ್ಕೆ ಅಥವಾ ಅವರ ಅವರ ಘನತೆಗೆ ಕಳಂಕವನ್ನು ಹಚ್ಚಲು ಪ್ರಯತ್ನ ಮಾಡಿದಾಗ ಈ ರೀತಿಯ ಒಂದು ಒಂದು ತೊಳಲಾಟ ರಾಜಕಾರಣದಲ್ಲಿ ಶುರುವಾಗುತ್ತೆ. ಕಾರಣ, ಎಚ್ ಡಿ ಕೆ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ನಡೆತಿರುವ ನಡೆಯುತ್ತಿರುವ ಈ ಒಂದು ಯುದ್ಧ ನಿಜಕ್ಕೂ ಇದು ಎಲ್ಲಿಗೆ ಎಲ್ಲ ಎಲ್ಲಿಗೆ ಹೋಗಿ ಎಲ್ಲಿಯ ಎಲ್ಲಿಯವರೆಗೆ ಹೋಗಿ ಮುಟ್ಟುತ್ತೆ ಎನ್ನುವುದು ಕೂಡ ನಮ್ಮ ನಿಮ್ಮೆಲ್ಲರಿಗೆ ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ.
ಈ ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿಯಾದವರು ಹಾಗೂ ಈ ರಾಜ್ಯದ ಒಂದು ಪ್ರ ಒಂದು ಪ್ರಬಲ ಪಕ್ಷದ ಮತ್ತು ಮತ್ತು ಪ್ರಸ್ತುತ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರ ನಡೆ ನಿಜಕ್ಕೂ ಅವಮಾನವೀಯ ಮತ್ತು ಅವಮಾನಕರವಾಗಿದೆ ಎನ್ನುವ ಮಾತನ್ನು ಹೇಳ್ತಾ ಇದ್ದೇನೆ. ಈ ಚಿಲ್ಲರ ರಾಜಕಾರಣಕ್ಕೆ ಕೈ ಹಾಕಿ ಕೇವಲ ಕೆಸರರ ಚಾಟದಲ್ಲಿ ತಲ್ಲೀನವಾಗಿರತಕ್ಕಂತಹ ಈ ಇಬ್ಬರು ನಾಯಕರಿಗೆ ನಾವೊಂದು ಕಿವಿ ಮಾತನ್ನು ಹೇಳ್ತಾ, ಹತ್ತು ಹಲವಾರು ಸಮಸ್ಯೆಗಳಿದ್ದಾವೆ. ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣ ಅವರ ವಿರುದ್ಧವಾಗಿ ದಾಖಲಾಗಿರುವ ಈ ಒಂದು ಹಾಸನ ಲೈಂಗಿಕ ಹಗರಣದ ಕುರಿತಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಆಗಲೇ ಎಸ್ ಐ ಟಿ ತನಿಖೆಗೆ ಆದೇಶವನ್ನು ಹೊರಡಿಸಿದ್ದು, ಆ ಒಂದು ವಿಶೇಷವಾದ ತಂಡ ಆಗಲೇ ತನ್ನ ಕಾರ್ಯವನ್ನು ಶುರು ಮಾಡಿದ್ದು, ಆದಷ್ಟು ಅತಿಶೀಘ್ರದಲ್ಲೇ ಈ ಒಂದು ಹಗರಣದ ಕುರಿತಾಗಿ ಒಂದು ಉನ್ನತ ಮಟ್ಟದಲ್ಲಿ ತನಿಖಾ ವರದಿಯನ್ನು ಸಿದ್ಧಪಡಿಸಿ ಅದರ ಸತ್ಯಾಸತ್ಯತೆಯನ್ನು ಬಯಲಿಗೆಳೆಯುವ ಕಾರ್ಯವನ್ನು ಆದಷ್ಟು ಬೇಗ ಆಗುತ್ತೆ ಎನ್ನುವ ವಿಶ್ವಾಸ ಕನ್ನಡಿಗರಲ್ಲಿದ್ದು, ಈ ಒಂದು ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಮತ್ತು ಎಲ್ಲ ಪಕ್ಷಗಳು ಒಂದು ಉನ್ನತ ಮಟ್ಟದಲ್ಲಿ ಒಂದು ಮೇಲ್ಪಂಕ್ತಿಯ ರಾಜಕಾರಣಕ್ಕೆ ಹೆಸರುವಾಸಿಯಾಗುವ ಹೆಸರು ಹೆಸರುವಾಸಿಯಾಗುವ ಸಂದರ್ಭದಲ್ಲಿ ಈ ರೀತಿಯ ಕೆ ಪರಸ್ಪರ ಕೆಸರೆರಚಾಟ ನಿಜಕ್ಕೂ ಕನ್ನ ಕರ್ನಾಟಕ ರಾಜ್ಯದ ರಾಜಕಾರಣದ ಮೌಲ್ಯವನ್ನು ಕುಸಿಯುವ ಮಟ್ಟಿಗೆ ತಂದಿದೆ ಎನ್ನುವ ಮಾತನ್ನು ನಾನು ಒಬ್ಬನೇ ಹೇಳ್ತಾ ಇರೋದಲ್ಲ, ಜನರ ಅಭಿಪ್ರಾಯದೊಂದಿಗೆ ಈ ಒಂದು ವಿಡಿಯೋವನ್ನು ಮಾಡ್ತಾ ತಮ್ಮೆಲ್ಲರಲ್ಲಿ ಕೈ ಮುಗಿದು ಬೇಡ್ತು ಬೇಡ್ಕೊಳ್ತೇನೆ. ದಯವಿಟ್ಟು ತಮ್ಮ ರಾಜಕಾರಣ ಕನ್ನಡಿಗರ ಅಭಿವೃದ್ಧಿ, ಕನ್ನಡಿಗರ ಶ್ರೇಯೋಭಿವೃದ್ಧಿ, ಕನ್ನಡಿಗರ ನಾಡು ನುಡಿ ಜಲ ಮತ್ತು ಸಂರಕ್ಷಣೆ ವಿಷಯದಲ್ಲಿ ಹಾಗೂ ದೇಶದ ಭದ್ರತೆ ಹಿತದೃಷ್ಟಿಯಲ್ಲಿ, ಅಭಿವೃದ್ಧಿಯ ಹಿತದೃಷ್ಟಿಯಲ್ಲಿ, ಜನಸಾಮಾನ್ಯರ ಜನಪರ ಕಾಳಜಿಯ ಹಿತದೃಷ್ಟಿಯಲ್ಲಿಯೇ ಇರಲಿ. ಅದು ಬಿಟ್ಟು ಈ ರೀತಿ ಪರಸ್ಪರ ಕೆಸರಚಾಟ, ವೈಯಕ್ತಿಕ ನಿಂದನೆ ಮತ್ತು ವೈಯಕ್ತಿಕ ತೇಜೋವಧಿಯ ಮಟ್ಟಕ್ಕೆ ಇಳಿಯುವುದು ಬೇಡ, ಅದು ತಮಗೆ ಶೋಭೆ ತರುವಂಥದ್ದಲ್ಲ ಎನ್ನುವ ಮಾತನ್ನು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಧನ್ಯವಾದಗಳು.